ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 18, 2025ರಂದು ಆರ್ಗೇಟ್ನಲ್ಲಿರುವ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ರವರ 106ನೇ ಜಯಂತಿ ಮಹೋತ್ಸವ ಅಂಗವಾಗಿ ಅರಸು ಮಂಡಳಿ ವತಿಯಿಂದ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಕೆಂಪರಾಜ ಅರಸ್ ಅಧ್ಯಕ್ಷರು, ಟಿಎಲ್ ಅರವಿಂದ ರಾಜ ಅರಸ್ ಉಪಾಧ್ಯಕ್ಷರು, AB Kishore Aras, AS Bharat, HR Gopi Aras, Amba Aras, Lingaraja Aras ಮತ್ತು ಸಂಘದ ನಿರ್ದೇಶಕರು ಉಪಸ್ಥಿತರಿದ್ದರು.
ಅರಸು ಮಂಡಳಿ ಸಂಘದ ವತಿಯಿಂದ ಈ ದಿನ ನಾವು ಜಯಚಾಮರಾಜ ಒಡೆಯರವರ 106ನೇ ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರು ಕಟ್ಟಕಡೆಯ ನಮ್ಮ mysuru ಸಾಮ್ರಾಜ್ಯವನ್ನು ಆಳಿದಂಥ ಕಟ್ಟಕಡೆಯ ರಾಜರಾಗಿರ್ತಾರೆ. ಅವರು ಕಲೆ, ಸಾಹಿತ್ಯ, ಸಂಸ್ಕೃತಿ ಎಲ್ಲದ್ರ ಬಗ್ಗೆನೂ ಕಾಳಜಿ ಇದ್ದಂಥವ್ರು. ಆಮೇಲೆ ಇವರು ಏನು ಮಾಡಿದಾರೆ, ಸ್ವಾತಂತ್ರ್ಯ ಆದಮೇಲೆ ಎಲ್ಲ ಒಕ್ಕೂಟಗಳು ಸೇರಿ ವಿಲೀನ ಆದಾಗ ಇವರೇ ಮೊಟ್ಟ ಮೊದಲಾಗಿ ಇವರ ಕನ್ಸೆಂಟನ್ನು ಕೊಡ್ತಾರೆ. ಈಗ ನಾವೆಲ್ಲ ರಾಜಕಾರಣಿಗಳು ನೋಡ್ತೀವಿ, ನಾವು ಅವ್ರ ಸ್ಥಾನಕ್ಕೋಸ್ಕರ ಎಷ್ಟು ಹೊಡೆದಾಡ್ತಾರೆ ನೋಡ್ತೀವಿ. ಇವರು ಸ್ಥಾನನ ತ್ಯಜಿಸಿ ಅವರು ಒಂದು ಅವ್ರ ದೊಡ್ಡತನ ತೋರಿಸ್ತಾರೆ. ಅವರು ಹೃದಯವಂತರು ಅಂತ ನಾವು ಹೇಳ್ಬೋದು. ಆಮೇಲೆ ಇಡೀ ನಮ್ಮ mysuru ಜನತೆಗೆ, mysuru ರಾಜ್ಯಕ್ಕೆ ಅವರ ಕೊಡುಗೆ ಅಪಾರವಾಗಿದೆ. ಅವರು ವಿದ್ಯಾಭ್ಯಾಸಕ್ಕಿರ್ಬೋದು ಅಥವಾ ಅಭಿವೃದ್ಧಿ ಕಾರ್ಯಗಳಿಗಿರ್ಬೋದು, ಪ್ರತಿಯೊಂದು ವಿಚಾರಗಳಲ್ಲೂ ಅವರು ಗಮನ ಹರಿಸ್ತಿದ್ದಂಥವ್ರು. ಅವರೇ ಸಾಕಷ್ಟು ಕೃತಿಗಳನ್ನು ರಚಿಸಿದ್ದಾರೆ ಸಂಗೀತದಲ್ಲಿ. ಹಾಗಾಗಿ ಅವೆಲ್ಲನೂ ಪ್ರಚಲಿತವಾಗಿವೆ. ಇನ್ನೂ ಅವರು ಹೆಚ್ಚಿನ ರೀತಿಯಲ್ಲಿ ಅದನ್ನು ನಾವು ಒಂದು ಸಮಾಜಕ್ಕೆ ತಂದು ಅವ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ಅಧ್ಯಯನ ಅಂತ ಮಾಡಬೇಕಾಗತ್ತೆ. ಇದಕ್ಕೆ ಸರ್ಕಾರಗಳು ಹೆಚ್ಚಿನ ರೀತಿಯಲ್ಲಿ ಈ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಬರೀ ಈಗ ರಾಜಕಾರಣಿಗಳು ಅವರ ಸ್ಥಾನಕ್ಕೋಸ್ಕರ ಏನೆಲ್ಲ ಮಾಡ್ತಾರೆ ಅಂತ ನಾವು ನೋಡಿದ್ವಿ. ಈಗ ನಮ್ಮ ಮಹಾರಾಜರುಗಳು ಯಾರೇ ಆದ್ರೂ ಯಾವ ಒಂದು ಅವ್ರು ಬರೀ ಸಮಾಜಕ್ಕೋಸ್ಕರ ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಜನಕ್ಕಾಗಲಿ, ಯಾವುದೇ ರಿಲಿಜನ್ಗಾಗಲಿ, ಯಾವುದೇ ದ್ವೇಷ ಭೇದ ಭಾವ ಯಾವುದೂ ಇಲ್ಲನೇ ಪ್ರತಿಯೊಬ್ಬರು ಒಂದೇ ಅನ್ನೋ ಒಂದು ಸಮಾನ ಮನಸ್ಥಿತಿಯನ್ನು ಉಳ್ಳಂಥವರಾಗಿದ್ದವರು. ಪ್ರತಿಯೊಬ್ಬರು ಚೆನ್ನಾಗಿರಲಿ, ಸಹಬಾಳ್ವೆಯಾಗಿ ಪ್ರತಿಯೊಬ್ಬರು ಆರೋಗ್ಯ ಇರ್ಬೋದು, ವಿದ್ಯೆ ಇರ್ಬೋದು, ಸರ್ವತೋಮುಖ ಅಭಿವೃದ್ಧಿ ಅವರ ಒಂದು ಗುರಿಯಾಗಿರುತ್ತೆ. ಅದ್ರ ಬಗ್ಗೆ ಅಷ್ಟು ಹೇಳ್ತೀನಿ. ಯದುವೀರವ್ರು ಬಂದು ಪುಷ್ಪಾರ್ಚನೆ ಮತ್ತು ಮಾಲಾರ್ಪಣೆ ಮಾಡಿ MP ಅವರು, ಸಂಸದರು ಮತ್ತು ನಮ್ಮ ಮಹಾರಾಜರ ಮರಿತಿಬ್ಬೇಗೌಡರು MLC Congress ಇದರಿಂದ ಪಕ್ಷದಿಂದ ಬಂದಿದ್ದು, ಅವರನ್ನು ಪುಷ್ಪಾರ್ಚನೆ ಮಾಡಿರ್ತಾರೆ. ನಾನು ಕೆಂಪರಾಜ್ ಅರಸ್ ಅಂತ, ಈಗ ಈ ಹಾಲಿ ಅಧ್ಯಕ್ಷರು, ಅರಸು ಮಂಡಳಿ ಸಂಘ, mysuru.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ಶ್ರೀಗರಿ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.